ಹೇ ಗಾಯ್ಸ್, ಸೂಪರ್ ಆಗಿರುವಂತಹ ಮದುವೆ ರೇಷ್ಮೆ ಸೀರೆಗಳನ್ನ ನಾನಿವತ್ತು ನಿಮಗೆ ತೋರ್ಸ ಬಂದಿದ್ದೀನಿ. ಸೋ ಎಕ್ಸೈಟೆಡ್ ಯಾಕಪ್ಪ ಅಂದರೆ ನನಗೆ ಪರ್ಸನಲ್ ಆಗಿ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ನೋಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಎಸ್ಪೆಷಲಿ ಕಾಂಜೀವರಂ ಇವಾಗ ಟ್ರೆಂಡಲ್ಲಿ ಯಾವ್ಯಾವ ಸೀರೆಗಳೆಲ್ಲ ಬಂದಿದೆ, ಈ ಮದುವೆಗೆ ಯಾವ ಥರ ಸೀರೆಗಳೆಲ್ಲ ಉಡ್ಬೋದು ಅಂತ ಅಂದ್ಬಿಟ್ಟು ಎಲ್ಲ ಥರ ಕಲೆಕ್ಷನ್ಸ್ ವೇರಿಯಂಟ್ಸ್ನ ನಾನು ಯಾವಾಗಲೂ ಚೂಸ್ ಮಾಡ್ತಾನೆ ಇರ್ತೇನೆ. ಸೊ ಹಾಗಿರ್ಬೇಕಾದ್ರೆ ಇವಾಗ ನೀವು ನೋಡ್ತಾ ಇದ್ರಲ್ವಾ, ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಹೊಸ ಹೊಸ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದಿದೆ ಅಂತ ಹೇಳಿದ್ರು. ಸೊ ನೀವು ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ಒಂದ್ಸತಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬರೀ ಮದುವೆ ಸೀರೆಗಳು ಮಾತ್ರ ಅಲ್ಲ, ಗಿಫ್ಟಿಂಗ್ ಸೀರೆ, ವೆಡ್ಡಿಂಗ್ ಸೀರೆ, ಈ ಥರ ಯಾವ್ದು ಸೀರೆಗಳು ಬೇಕಾದ್ರೂ ತೊಗೊಂಡೋಗ್ಬೋದು. 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲ ಥರ ವೆರೈಟಿ ಸ್ಯಾರೀಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಈ ಸತಿ ನಮ್ಮ ಫೋಕಸ್ ಕಂಪ್ಲೀಟ್ ಆಗಿ ಬ್ರೈಡಲ್ ಸಿಲ್ಕ್ಗೆ ಮಾತ್ರನೇ ಆಗಿರುತ್ತೆ. Super variety, super designs, awesome collections. ಯಾರಾದರೂ ಸುಮ್ಮನೆ ಇದ್ದೀರಾ ಅಂದರೆ ವೀಡಿಯೋನ ಫುಲ್ ಆಗಿ ನೋಡಿ.
ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ನಮ್ಮ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಎರಡು ಶಾಪ್ನು ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲಿ ಇರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ. ನಮ್ಮ ಶಾಪು ಫ್ರಂಟ್ ಸೈಡ್ ಅಲ್ಲಿ ಬರಲ್ಲ, ಸ್ವಲ್ಪ ಒಳಗಡೆ ಬರ್ಬೇಕು. ಕಾಂಪ್ಲೆಕ್ಸ್ ಒಳಗಡೆ ಬಂದ್ರೆ ನಮ್ಮ ಶಾಪು ನಿಮ್ಗೆ ಫಸ್ಟ್ ಲೆಫ್ಟ್ ತಗೊಳ್ತಿದ್ದಕ್ಕೆ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದ್ರು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ 10,000 ರೂಪಾಯಿಂದ 50,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ಫಸ್ಟ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು Bentex pure Kanchipuram saree with silk mark tag.
ಹ್ಮ್ ಹ್ಮ್
ಇದು ನಿಮಗೆ 10,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 20,000 ರೂಪಾಯಿವರೆಗೂ ವೆರೈಟೀಸ್ ಬರ್ತಿದೆ.
ಓಕೆ,
ಅಷ್ಟು ಸೆಲೆಕ್ಷನ್ಸ್ ಇದೆ. ಯಾಕಂದ್ರೆ ವೆರೈಟಿ ಒಂದೊಂದು ವೆರೈಟಿನೂ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಪ್ರೈಸ್ನ ನಿಮಗೆ ಡಿಫ್ರೆಂಟ್ ಮಾಡಿ ಮೆನ್ಷನ್ ಮಾಡ್ತಾ ಇದೀನಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೋದು ನೀವು. ಹಾಫ್ ಅಂಡ್ ಹಾಫ್ ಬರುತ್ತೆ, ಬೆಂಟೆಕ್ಸ್ ಬರುತ್ತೆ, ಚೆಕ್ಸ್ ಬರುತ್ತೆ. ನೋಡಿ ಈ ತರ ಬಾರ್ಡ್ರು, ಒಂದೊಂದು ಬಾರ್ಡ್ರು ಡಿಫ್ರೆಂಟ್ ಆಗಿ ಬರುತ್ತೆ. ಅದಕ್ಕೋಸ್ಕರ ಪ್ರೈಸು ಕೂಡ ನಾನು ನಿಮಗೆ ಡಿಫ್ರೆಂಟ್ ಆಗಿ ಮೆನ್ಷನ್ ಮಾಡಿದ್ದೀನಿ.
ಮಾಡಿದ್ದೀರಾ. ಓಕೆ,
ಇದರ ಬಂದು 10ರಿಂದ 20 ಒಳಗಡೆ ಪ್ರೈಸ್ ಮೇಡಮ್ ಇದು. ನೋಡಿ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ complete latest, full fancy varieties.
So friends ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. One of the beautiful collections ಇದಾಗಿರುತ್ತೆ.
ನೋಡಿ ಇದರ ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸು 10ರಿಂದ 20,000 ರೂಪಾಯಿ ಒಳಗಡೆ ಮೇಡಮ್ ಇದು. ನೋಡಿ Fancy varieties madam, complete latest ನೋಡಿ. ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಕುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ 10ರಿಂದ 20,000 ರೂಪಾಯಿ ಮೇಡಮ್ ನೋಡಿ.
10ರಿಂದ 20,000.
20,000 ರೂಪಾಯಿ ನೋಡಿ.
ಓಕೆ, ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ 10 ಇಂದ 20,000 ರುಪೀಸ್ ತನಕ ಬರುವಂತಹ ಎಕ್ಸ್ಕ್ಲೂಸಿವ್ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಬ್ರೈಡಲ್ ಟಿಶ್ಯೂ ಸಾರಿ.
ಓಕೆ,
ಇದು ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 30,000 ರೂಪಾಯಿ ವೆರೈಟಿ ಸಿಗುತ್ತೆ ಅದರಲ್ಲಿ.
ವಾವ್.
30,000 ರುಪೀಸ್. ಯಾಕಂದ್ರೆ ಇದರಲ್ಲಿ ನಮ್ಮ ಕಸ್ಟಮರ್ಸ್ಗಳು ಕೇಳ್ತಾ ಇರೋ ರೆಡ್ ಪಿಂಕು ಈ ತರ ಕೊಡಿ ಸರ್ ಅಂತ. ಈ ಸಲ ರೆಡ್ ಪಿಂಕು ತುಂಬಾ ಹೆಚ್ಚೆತ್ತವಾಗಿ ಮಾಡಿಸಿದೆ ನೋಡಿ.
ಮಾಡಿಸಿದ್ರ?
ಎಲ್ಲ ಫುಲ್ ರಿಸೆಪ್ಷನ್ ವೇರಬಲ್ ಸಾರೀಸು. ಇದೆಲ್ಲ ನಿಮಗೆ 12ರಿಂದ 30,000 ರೂಪಾಯಿಗೂ ವೆರೈಟಿ ಸಿಕ್ಕತ್ತೆ ಇದರಲ್ಲಿ.
ಓಕೆ,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಫ್ಯಾನ್ಸಿ ಕಲರ್ಸ್ ನೋಡಿ, ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್.
ಸೂಪರ್ ಆಗಿದೆ ಸರ್. ಒಂದೊಂದು ಸೀರೆನು ಯುನೀಕ್ ಆಗಿ ಮಾಡಿದ್ರ.
ಕಾಂಟ್ರಾಸ್ಟ್ ಬರುತ್ತೆ ನೋಡಿ, ವೆರೈಟಿ ಆಫ್ ಕಲೆಕ್ಷನ್ಸ್ ಇವೆಲ್ಲ ನೋಡಿ.
Wow.
Complete fancy latest designer class variety. ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ designer sarees, tissue bridal silk sarees,
Okay,
ಒಂದಕ್ಕಿಂತ ಒಂದು ಚೆನ್ನಾಗಿದೆ madam sarees.
yes, obviously. So friends, ನೋಡ್ತಾ ಇದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬ್ರೈಡಲ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು ತುಂಬಾನೇ beautiful and like one of the best collections ಅಂತ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತಲೇ ಹೇಳ್ಬೋದು. ಅಂಡ್ ಇದು ನನ್ನ ಪರ್ಸನಲ್ ಫೇವ್ರೇಟ್ ಕಲೆಕ್ಷನ್ಸ್ ಕೂಡ. ಸೊ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ, ಅಂದ್ರೆ ಸೆಲೆಬ್ರಿಟಿ ಸಾರಿ ಇದು. ಮೀನಾ ಟಿಶ್ಯೂ ಬರುತ್ತೆ.
ವಾವ್.
ಇದು ಬಂದ್ರೆ ನಿಮಗೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 50,000 ರೂಪಾಯಿ ವೆರೈಟಿ ಸಿಕ್ಕುತ್ತೆ ಇದರಲ್ಲಿ. Complete latest varieties, full fancy ಆಗಿದೆ, ವೆರೈಟಿ ಆಗಿದೆ ಸಾರಿ. ಇದರ ಬೆಲೆ ಬಂದ್ರೆ ನಿಮಗೆ 15ರಿಂದ 50,000 ರೂಪಾಯಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ. ಲೈಕ್ ಇಷ್ಟು ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ, ಫ್ಯಾನ್ಸಿ ಇದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಎಲ್ಲ complete fancy bridal tissue saree, bridal tissue saree ನೋಡಿ.
Bridal tissue sari.
ಕಲರ್ಸ್ ಕಾಂಬಿನೇಷನ್ಸ್ ಟೋಟಲಿ ನ್ಯೂ ಆಗಿ ಬರುತ್ತೆ ನೋಡಿ. ಇದರ ಬಂದು ನಿಮಗೆ ಡಿಸೈನರ್ ಟಿಶ್ಯೂ ಸಾರೀಸು ತುಂಬಾನೇ ಗ್ರ್ಯಾಂಡ್ ಆಗಿದೆ.
Yes, so friends,
ನಾನು ಪ್ರತಿ ದಿವಸ ಅಂದ್ರೆ ಪ್ರತಿ ದಿವಸ ನಿಮ್ಮ ಮನೆಗೆ ಅಂದ್ರೆ ನಿಮಗೆ ವಿಡಿಯೋದಲ್ಲಿ ಬರ್ತಾ ಇರ್ತೀವಿ, ಅಂದ್ರೆ ವಿಡಿಯೋ ಪ್ರತಿ ದಿವಸ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ವೀಕ್ಷಣೆ ಮಾಡಿ ಬನ್ನಿ, ನಮ್ಮ ಶಾಪ್ಗೆ ಬಂದು ಸಾರಿಗಳನ್ನೆಲ್ಲ ಖರೀದಿ ಮಾಡಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 10,000 ರೂಪಾಯಿಂದ 50,000 ರೂಪಾಯಿ ಎಲ್ಲ ವೆರೈಟೀಸ್ನು ತೋರಿಸ್ತೀನಿ. ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.